ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಮತ್ತು ಬಿ. ಕಾಮ್ನವರ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದ ಕಠಿಣ ಪದಗಳ ಅರ್ಥಗಳನ್ನು ಕೊಡುವಂಥದ್ದು. ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ಕಠಿಣ ಪದಗಳ ಅರ್ಥಗಳನ್ನು ಬರೆಯುವಂಥದ್ದು ಬರ್ತದೆ. ಅದನ್ನು ಅವರು ಕೊಡುವಂಥದ್ದು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದ ಭಾಗದಿಂದಲೇ ಕೊಡುವಂಥದ್ದು. ಅದರಲ್ಲಿ ಮುಖ್ಯವಾಗಿರುವಂತಹ ಅರ್ಥಗಳು, ಕಠಿಣ ಪದಗಳ ಅರ್ಥ, ಇವುಗಳಲ್ಲಿ ಎರಡು ಮೂರು ಆದರೂ ಬಂದೇ ಬರುವಂಥದ್ದು. ಹಲವು ಬಾರಿ ರಿಪೀಟ್ ಆಗಿರುವಂತಹ ಅರ್ಥಗಳನ್ನಷ್ಟೇ ನಾನು ಇಲ್ಲಿ ಬರೆದಿದ್ದೇನೆ. ನಾನು ಒಮ್ಮೆ ಅದನ್ನು ಹೇಳ್ತಾ ಹೋಗ್ತೇನೆ. ತಿಮಿರ ಕತ್ತಲೆ, ಕುನಿ ಅಂದರೆ ಮುದುಡು, ಕತಿ ಅಂದರೆ ಕೋಪ, ಹಳುವ ಕಾಡು, ಡೌಲು ಅಹಂಕಾರ, ಢಾಲು ಗುರಾಣಿ. ಇಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಶುಕ ಗಿಳಿ, ಪಿಕ ಕೋಗಿಲೆ, ಕೋಲಿ ಕೊಠಡಿ, ಕೂನಿ ಕೊಲೆ, ಗಿಲೀಟು ಅಂದರೆ ನಯ. ಮೊರೆ ಪ್ರಾರ್ಥನೆ, ನೆವ ನೆಪ, ದೀಕ್ಷೆ ವ್ರತವನ್ನು ಕೈಗೊಳ್ಳುವಿಕೆ, ಕರ ಹಸ್ತ, ಚಹರೆ ಲಕ್ಷಣ, ಆದರ ಪ್ರೀತಿ, ಹಂದರ ಚಪ್ಪರ, ಪಚೀತಿ ಇಕ್ಕಟ್ಟು ತೊಂದರೆ, ಪಾಟಿ ಅಂದರೆ ಶಾಲೆ, ಶಾಣ ಬೆರಕಿ ಅಂದರೆ ಬುದ್ಧಿವಂತ, ಸಟುಗ ಅಂದರೆ ಮೋಸಗಾರ ಸುಳ್ಳುಗಾರ. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಕಠಿಣ ಪದಗಳ ಅರ್ಥ. ಇನ್ನೂ ಕೂಡ ಇದರಲ್ಲಿ ಹಲವಾರು ಮುಖ್ಯವಾದ ಅರ್ಥಗಳು ಇದೆ. ನಾನು ಕೆಲವೊಂದನ್ನಷ್ಟೇ ಬರೆದಿರುವಂಥದ್ದು. ಅವರು ಈ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಯಾವುದೇ ರೀತಿಯ ಅರ್ಥ, ಕಠಿಣ ಪದಗಳ ಅರ್ಥವನ್ನು ಅವರು ಕೊಡೋದಿಲ್ಲ. ಅವರು ಅರ್ಥವನ್ನು, ಕಠಿಣ ಪದಗಳ ಅರ್ಥವನ್ನು ಕೊಡುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕದಲ್ಲಿ. ಅದು ಎಲ್ಲಿದೆ, ಆ ಅರ್ಥ ಎಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ತುಂಬ ಜನರಿಗೆ ಗೊತ್ತಿಲ್ಲದವರಿಗೆ ನಾನು ತಿಳಿಸ್ತಾ ಇರುವಂಥದ್ದು. ಒಂದು ಪದ್ಯ ಆದ ನಂತರ ಒಂದು ಕವಿತೆಯ ಕೊನೆಯದಾಗಿ ಕಠಿಣ ಪದಗಳ ಅರ್ಥ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದನ್ನು ನಾವು ಓದ್ಕೊಳ್ಬೇಕು. ಎಲ್ಲವನ್ನು ಕೂಡ ಒಮ್ಮೆ ಓದ್ಕೊಳ್ಳಿ. ಅವರು ಯಾವುದನ್ನು ಕೊಡ್ತಾರೆ ಅಂತ ಗೊತ್ತಿರೋದಿಲ್ಲ, ಆದರೆ ಇದರಿಂದಲೇ ಆರಿಸಿ ಕೊಡುವಂಥದ್ದು, ಬೇರೆ ಹೊರಗಿನಿಂದ ಆರಿಸಿ ಕೊಡುವಂಥದ್ದಲ್ಲ. ಅವರು ಪುಸ್ತಕದಲ್ಲಿರುವಂತಹ ಕಠಿಣ ಪದಗಳ ಅರ್ಥಗಳನ್ನೇ ಆರಿಸಿ ಕೊಡುವುದರಿಂದ ನೀವು ಇದನ್ನು ನೋಡ್ಕೊಳ್ಬೇಕು. ಅದರಲ್ಲಿ ಕೆಲವೊಂದು ಅರ್ಥಗಳು ರಿಪೀಟಾಗಿ ಕೊಟ್ಟಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಕೊಟ್ಟಿರುವಂತಹ ಅರ್ಥಗಳು ಕೂಡ ಅದರಲ್ಲಿ ನೀವು ಕಾಣ್ಬೋದು. ಆದ್ದರಿಂದ ಪ್ರತಿಯೊಂದು ಕವಿತೆಯ ಮತ್ತು ನಾಟಕದ ಕೊನೆಯಲ್ಲಿ ಈ ರೀತಿಯ ಕಠಿಣ ಪದಗಳ ಅರ್ಥವನ್ನು ನೀವು ಕಾಣ್ಬೋದು. ಎಲ್ಲ ಕವಿತೆಯಲ್ಲಿ ಮತ್ತು ನಾಟಕದಲ್ಲಿ ಕೂಡ ಅದರ ಕವಿತೆ ಮುಗ್ದ ನಂತರ ಅಥವಾ ನಾಟಕದ ಭಾಗ ಮುಗ್ದಾಗ ಅಲ್ಲಿ ಅವರು ಕಠಿಣ ಪದಗಳ ಅರ್ಥವನ್ನು ಕೊಟ್ಟಿರ್ತಾರೆ ನೋಡಿ. ದೀಕ್ಷೆ ವ್ರತವನ್ನು ಕೈಗೊಳ್ಳುವಿಕೆ, ಜೋಜ್ಯ ಸವಿಯೂಟ, ಕುನಿ ಅಂದರೆ ಮುದುಡು, ವಕ್ಷ ಅಂದರೆ ಎದೆ, ಮಿಥ್ಯ ಸುಳ್ಳು, ಇಳೆ ಅಂದರೆ ಭೂಮಿ, ತಿಮಿರ ಅಂದರೆ ಕತ್ತಲೆ. ತಿಮಿರ ಎನ್ನುವಂತಹ ಅರ್ಥ ಹಲವು ಬಾರಿ ಬಂದಿದೆ. ಹಳೆಯ ಪ್ರಶ್ನೆ ಪತ್ರಿಕೆ ನೀವು ನೋಡಿದರೆ ನಾಲ್ಕೈದು ಸಲ ಇದನ್ನು ಅವರು ಕೇಳಿದ್ದಾರೆ. ತಿಮಿರ ಅಂದರೆ ಕತ್ತಲೆ, ವಮನ ಅಂದರೆ ವಾಂತಿ. ಈ ರೀತಿಯಾಗಿ ನೀವು ಕವಿತೆಯ ಮತ್ತು ನಾಟಕದ ಕೊನೆಯಲ್ಲಿರುವಂಥ ಕಠಿಣ ಪದಗಳ ಅರ್ಥವನ್ನು ಓದ್ಕೊಳ್ಳಿ. ಸುಲಭದಲ್ಲಿ ಅಂಕವನ್ನು ಪಡೆಯುವಂಥದ್ದು. ಒಮ್ಮೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದು ಯಾವತ್ತೂ ನೆನಪಲ್ಲಿರ್ತದೆ. ಅದರಿಂದ ಇದನ್ನು ನೀವು ಸ್ಕಿಪ್ ಮಾಡಬೇಡಿ, ಕಲ್ತ್ಕೊಳ್ಳಿ ಸ್ನೇಹಿತರೆ. ಅರ್ಥ ಮಾಡಿಕೊಂಡ್ರೆ ತುಂಬಾ ಸುಲಭ ಇದೆ. ಕೆಲವೊಂದಿಷ್ಟನ್ನು ಸರಿಯಾಗಿ ಕಲ್ತುಕೊಳ್ಳಿ. ನೋಡಿ, ಇದರಲ್ಲಿರುವಂಥದ್ದನ್ನು ನೀವು ಸ್ಕಿಪ್ ಮಾಡಬೇಡಿ, ಇದರಲ್ಲಿರುವಂಥದ್ದನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.